ಎಲ್ಲರಿಗೂ ನಮಸ್ಕಾರ ರೀ. ಇದು ಏನಂತ ಎಲ್ಲರಿಗೂ ಗೊತ್ತದ. ಇದು ಬಂದು nellikayi. ಇದಕ್ಕೆ ಆಮ್ಲಾನು ಅಂತಾರಿ, ಅವಳಾನು ಅಂತಾರೆ. ಇದ್ರದ್ದು ಈಗ ಸೀಸನ್ ನಡ್ದ, ಇದು ಎಲ್ಲ ಕಡೆ ಸಿಗ್ತದ ರೀ. ಆಮೇಲೆ ಇದು ಹೆಲ್ತ್ ಭಾಳ ಚಲೋ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತದ. ಇದ್ರದ್ದು ಏನು ಮಾಡ್ಬೇಕಂತ ಇವತ್ತು ನಮ್ಮ ಅತ್ತಿ ಹೇಳ್ಕೊಡ್ತಾರೆ. ಬರ್ರಿ ಹಂಗಿದ್ರು ನೋಡ. ಅತ್ತಿರಿ, ಇದ್ರ ಏನು ಮಾಡಿದ್ರಿ ಇವತ್ತು?
ಇದು ನೆಲ್ಲಿಕಾಯ್ದು ಮುರಬ್ಬ ಮಾಡ್ತೀನಿ ಬೆಲ್ಲ ಹಾಕಿ.
ಆಯ್ತು ರೀ.
ಹ್ಞೂ ಒಂದು ಅರ್ಧ ಕಿಲೋ nellikayi ಅದು ಹ್ಞೂ ಅರ್ಧ ಕಿಲೋ ಬೆಲ್ಲ, ಸ್ವಲ್ಪ ಉಪ್ಪು, ಬ್ಲ್ಯಾಕ್ ಸಾಲ್ಟ್, ಜೀರಿಗೆ, ಸ್ವಲ್ಪ ಪೆಪ್ಪರ್ ಪೌಡ್ರ್.
ಹಾಂ. ಹಾಂ. ಹಾಂ.
ಹ್ಞೂ ಈಗ ಇದು ಮಾಡೋಕ್ಕಿಂತ ಮುಂಚೆ ಇದು ಮೊದಲು ಇದು ಕುಕ್ಕರಲ್ಲಿಟ್ಟು ಇದಕ್ಕೆ ಬೇಯಿಸ್ಕೊಂಡು ತೊಗೊಳೋದು. ಇದ್ರಾಗ ನೀರು ಹಾಕೋದಿಲ್ಲ.
ಹಾಂ.
ಕುಕ್ಕರ್ದಾಗ ತೆಳಗೆ ನೀರು ಹಾಕಿ ಬರೀ ಇದು ಒಣದಿರಬೇಕು, ಸ್ವಚ್ಛ ತೊಳ್ಕೊಂಡು ಒರೆಸಿ ಇಟ್ಟೀನಿ.
ಅದೇ ಇದ್ರೊಳಗೆ ನೀರು ಹಾಕೋದಿಲ್ಲ, ಕುಕ್ಕರ ತೆಳಗೆ ನೀರು ಇಡೋದು.
ಇದ್ರಾಗ ನೀರು ಹಾಕೋದಿಲ್ಲ, ತೆಳಗೆ ನೀರು ಇಡ. ಹಾಂ, ಇದು ಒಂದು ಇಲ್ಲ ಎರಡು ಸಿಟ್ಟಿ ತೊಗೊಳೋದು.
ಹಾಂ. ಹಾಂ.
ಹ್ಞೂ ಈಗ ನಾವು ಕುಕ್ಕರ್ದಾಗ ಇಡೋಣ.
ಹಾಂ.
ಹಾಂ,
ಇದು ಕುಕ್ಕರ್ನ ತೆಳಗೆ ನೀರು ಇಡೋದು ರೀ.
ನೀರಿಡೋದು. ಹಾಂ,
ಹಾಂ.
ಇದು ಡಬ್ಬ ಇಡೋದು.
ಹಾಂ.
ಹ್ಞೂ ಇದ್ರಾಗ ನೀರು ಒಟ್ಟ ಇಲ್ಲ, ಹಿಂಗೆ ಇಡೋದು,
ಅಂದರೆ ಈ ಡಬ್ಬೆ ನೀರು ಹಾಕೋದಿಲ್ಲ, ತಳ ಕುಕ್ಕರ್ನ ನೀರು ಹಾಕೋದು.
ಹಾಕೋದಿಲ್ಲ. ಹಾಂ, ಇದ್ರ ಮ್ಯಾಗ ಮುಚ್ಚೋದು ಒಂದು. ಹ್ಞೂ ಈಗ ಇದು ಮುಚ್ಚೋದು.
ಹಾಂ.
ಹ್ಞೂ ಮತ್ತು ಮ್ಯಾಗ ಇದು ಮುಚ್ಚಿಬಿಡೋದು.
ಹಾಂ.
ಗ್ಯಾಸ ಮೀಡಿಯಮ್ ಇಟ್ಟು ಎರಡು ಸಿಟ್ಟಿ ಮಾಡ್ಕೋಬೇಕು.
ಹಾಂ ರೀ. ಈಗ ರೀ?
ಈಗ ಸಿಟ್ಟಿ ಆಗತನ ಬೆಲ್ಲ ಹೊಡ್ಕೊ.
ಹಾಂ.
ಹಾಂ ಹಾಂ ಪುಡಿ ಪುಡಿ ಮಾಡಬೇಕು.
ಹಾಂ.
ಹ್ಞೂ
ಅತ್ರಿ ಎರಡು ಶಿಟ್ಟಿ ಅದು ರೀ.
ಹ್ಞೂ ಈಗ ಬಂದ್ ಮಾಡಮ್ಮ ಪೂಜಾ.
ಹಾಂ.
ಹ್ಞೂ ಈಗ ಕುಕ್ಕರ್ ಹವಾ ಹೋಗ್ಯದ. ಹಾಂ, ಈಗ ತೆಗ್ಯದ.
ಹಾಂ ರೀ. ಹಾಂ.
ಈಗ ಇದು ಮುಚ್ಚ ತೆಗೆದು ಆಗ್ಯಾವ ನೋಡಮ್ಮ. ಹ್ಞೂ ಆಗ್ಯಾವ. ಹ್ಞೂ ಈಗ ಇದ್ರಂದು ಎಲ್ಲ ಬೀಜ ತೆಗ್ಯೋದು ಪೂಜೆ.
ಹಾಂ ರೀ.
ಹಾಂ, ಇವೆಲ್ಲ ಹಿಂಗಾಗಬೇಕು ನೋಡು, ಹೋಳುಗಳು ಹಿಂಗೆ ಹೋಳಾಗಬೇಕು.
ಹಾಂ ಹಾಂ.
ಹಾಂ, ಎಲ್ಲ ಬೀಜ ತೆಗ್ಯೋದು.
ಮೆತ್ತಗಾಗ್ಯವಲ್ರಿ?
ಹ್ಞೂ ಇದು ಬೆಲ್ಲ ಹೊಡೆದೀವಿ ನಾವು, ನಂದಿಲ್ಲ. ಇದ್ರಂದು ಕಸ ಕಡ್ಡಿ ಏನದೇನೆಲ್ಲ ನೋಡಿ ತೆಗೆದು ಕ್ಲೀನ್ ಮಾಡಿ ಇಟ್ಟಿವಿ.
ಹಾಂ ರೀ.
ಹ್ಞೂ ಈಗ ಇದು ಅವಳ ಎಲ್ಲ ಹೋಳು ಮಾಡೀವಿ.
ಹಾಂ.
ಇದು ಗ್ಯಾಸ್ ಮ್ಯಾಗ ಇಡೋದು ಈಗ. ಆಮ್ಯಾಗ ಇದು ಅದ್ರೊಳಗೆ ಹಾಕ.
ಆಯ್ತು ರೀ.
ಈಗ ಗ್ಯಾಸ್ ಮ್ಯಾಗ ಇಡಂಬ. ಹ್ಞೂ ಈಗ ಏನು ಮಾಡೋದು, ಇದು ಬೆಲ್ಲ ಹಾಕೋದು.
ಹಾಂ.
ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಬೆಲ್ಲ.
ಆಯ್ತು.
ಹ್ಞೂ ಚಂದ ಕ್ಲೀನ್ ಮಾಡ್ಕೊಂಡೀವಿ. ಸ್ವಲ್ಪ ಬೆಲ್ಲ ಈ ಥರ ಇರ್ಬೇಕು ಕಲರ್.
ಅಂದ್ರೆ ಅರ್ಧ ಕೆ ಜಿ nellikayi ಐತಂದ್ರೆ ಅರ್ಧ ಕೆ ಜಿ ಬೆಲ್ಲ ಬೇಕು.
ಹಾಂ ಹಾಂ ಬೆಲ್ಲ ಭಾಳ ಬೆಳ್ಳನ್ ತೊಗೋಬಾರ್ದು, ಹಿಂಗೆ ಸ್ವಲ್ಪ ಕೆಂಪು ಕೆಂಪು ಇದ್ದಿದ್ದು ಬೆಲ್ಲ ತೊಗೋಬೇಕು ಬೆಲ್ಲ.
ಹಾಂ. ಹಾಂ ರೀ.
ಅಂದ್ರೆ ಅವಳದು ಇದು murabba ಚಂದ ಆಗ್ತದೆ.
ಹಾಂ ರೀ.
ಹ್ಞೂ ಈಗ ಇದು ಹಾಕೋದು. ಹ್ಞೂ ಸ್ವಲ್ಪ ಕರಗತನ ಇದು ಸ್ವಲ್ಪ ಬೆಲ್ಲನಾಗೆಲ್ಲ ಕಲಸ್ಬೇಕು. ಈಗ ಇವು ಇದ್ರೊಳಗೆ ಹಾಂ ಇದು ಹಿಂಗೆ ಮಾಡೋದು, ಇವೆಲ್ಲ ಬೆಲ್ಲ ಕಲಿತದೆ ಈಗ. ಹಾಂ ಹ್ಞೂ ಇದಕ್ಕೆ ನೀರು ಹಾಕೋದಿಲ್ಲ, ಇದು ತಾನಾಗಿನೇ ಕರಗ್ತದೆ ಈಗ ಬೆಲ್ಲ.
ಹಾಂ,
ಹಾಂ ಈಗ ಬಿಡೋದು
ಈಗ ಮ್ಯಾಲೆ ಮುಚ್ಬೇಕೆ ಮುಚ್ಚಬಾರ್ದು ರೀ?
ಇಲ್ಲ ಇಲ್ಲ, ಈಗ ಬೆಲ್ಲ ಕರಗ್ತದೆ, ಎಲ್ಲ ಕರಗ್ಲದು. ಇದ್ರದ್ದೆಲ್ಲ ನೀರು ಬಿಡ್ತದಲ್ಲ ಪಾಕ, ಕರಗ್ತದೆ ಬೆಲ್ಲ.
ಹಾಂ
ಮೀಡಿಯಮ್ ಇಟ್ಟೀನಿ ಗ್ಯಾಸ್, ಬೆಲ್ಲ ಹಾಕೀನಿ, ಈಗ ಅಳಗ್ಯಾಡ್ಸೀನಿ.
ಹಾಂ ರೀ.
ಇದು ಕರಗತನ ಸ್ವಲ್ಪ ಮ್ಯಾಗ ತೆಳಗ ಮಾಡೋದು.
ಹಾಂ,
ಹ್ಞೂ ಒಮ್ಮೆ ಕರಗ್ತಲ್ಲ ಕುದ್ಲಿಕ್ಕೆ ಬಿಡೋದು ಏನು. ಹ್ಞೂ
ಅತ್ತಿರಿ ನೋಡ್ರಿ ಈಗ ಆಲತ್ತೇನ್ರಿ?
ಹಾಂ ಈಗ ಇದು ನೋಡಿ ತಿಳಿಯೈತಿಲ್ಲ ಬೆಲ್ಲ ಹಾಕೋಣ.
ಹಾಂ, ಕರೆಕ್ಟ್ ಅಲ್ಲ ಬೆಲ್ಲ ಎಲ್ಲ?
ಹಾಂ ಈ ಹಾಂ ಕರಗ್ತು. ಈಗ ಇದು ಕುದಿಬೇಕು ಚಂದಂಗೆ.
ಇದು ಎಷ್ಟು ಕುದ್ಸೋದ್ರಿ?
ಇದು ಎಷ್ಟು ಹೇಳಂದ್ರೆ ಇದು ಎಷ್ಟು ಹಿಂಗೆ ನೀರಿನಂಗೆ ಅದ ಇಲ್ಲ, ಇದು ಗಟ್ಟಿ ಆಗಬೇಕು.
ಹಾಂ
ಮತ್ತು ಇವಕ್ಕೆಲ್ಲ ಬೆಲ್ಲ ಹತ್ಕೋಬೇಕು, ಇವೆಲ್ಲ ಟ್ರಾನ್ಸ್ಪರೆಂಟ್ ಕಾಣಿಸ್ಬೇಕು ಬೆಲ್ಲಿನಾಗ ಕರಿಗೆ ತಿಳಿತು.
ಹಾಂ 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 ಹಾಂ,
ಅವಾಗ ನಾ ತೋರಿಸ್ತಲ್ಲ. ಹಾಂ ಈಗ ಇದು ಹಾಕೋದು ಬಂದದು.
ಆಯ್ತು.
ಈಗ ಇದ್ರಾಗ ನಾವು ಏನೇನು ಪೌಡ್ರ್ ಹಾಕಬೇಕು ಅದು ತೋರಿಸ್ತೀವಿ. ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ, ಭಾಳ ಅಲ್ಲ, ಸ್ವಲ್ಪ ಸ್ವಲ್ಪ ಬ್ಲ್ಯಾ ಬ್ಲ್ಯಾಕ್ ಸಾಲ್ಟ್. ಹಾಂ ಹ್ಞೂ ಸ್ವಲ್ಪ ಚೂರು ಚೂರು ಉಪ್ಪು ಟೇಸ್ಟ್ ಸಲ್ಯಾಕ. ಜೀರಿಗೆ ಜೀರಿಗೆ ಪೌಡರ್ ಹಾಕೋದಿಲ್ಲ, ಬರೀ ಜೀರಿಗೆ ಹಾಕೋದು. ಪೌಡರ್ ಪೌಡರ್ ಇತ್ತಂದ್ರೆ ನೀವು ಹಾಕ್ಬೋದು, ಆದ್ರೆ ಜೀರಿಗೆನೇ ಹಾಕಬೇಕು. ಭಾಳ ಸ್ವಲ್ಪ ಹಾಕೋದು. ಹ್ಞೂ ಇನ್ನು ಸ್ವಲ್ಪ ಪೆಪ್ಪರ್ ಪೌಡರ್ ಏನು ಇಷ್ಟೇ, ಒಂದು ಚಿಮಟಿ ಆಯ್ತು. ನೋಡಿ ಹೆಂಗಾಗ್ಯಾವ, ಆಗ್ಯಾವಿಲ್ಲ ನೋಡಿ, ಎಲ್ಲ ಕೆಂಪಾಗ್ಯಾವ, ಎಲ್ಲ ಬೆಲ್ಲ ಸೇರ್ಯದ ಅದಕ್ಕೆ. ಇದು ಆದ್ರೂ ಇನ್ನೂ ತಿಳಿಯದ, ಇನ್ನು ಸ್ವಲ್ಪ ಕುದಿಬೇಕು. ಹ್ಞೂ
ಇದು ಆಗ್ಯದೇನ್ರಿ ಅತ್ತಿ ಈಗ?
ಈಗ ಆಗ್ಯದೆ ನಾ ತೋರಿಸ್ತಾ. ಈಗ ನೋಡಿ
ಹಾಂ
ನೀರಾಗ ನೋಡೋದಿತ್ತಂದ್ರೆ ಇದು ಹಾಕ್ದಿವಲ್ಲ, ಇದು ಹಿಂಗೆ ಹಿಂಗೆ ಗೋಳೆ ಆಗಿ ಒಂದು ಸ್ವಲ್ಪ ಕೈಯಾಗ ಬರಬೇಕು.
ಹಾಂ,
ಹಾಂ ನೋಡಿ, ಏನು ನೋಡಿ ನೋಡಿ, ಹಾಂ ಏನು ನೋಡಿ, ಏನು ನೋಡಿ, ಹಾಂ ನೋಡಿ, ಏನು ನೋಡಿ.
ಒಂದೇ ಕಡೆ ಆಗ್ಬೇಕು ಹಿಂಗಲ್ಲ? ಹಾಂ
ಈಗ ಇದು ಆಗ್ಯದು. ಹಾಂ ನೋಡಿ ಹಿಂಗೆ ತಿಳಿತಿಲ್ಲ, ಹಿಂಗೆ.
ಹಾಂ ಹಾಂ ಹಾಂ, ಹಿಂಗೆ ಆಗ್ಬೇಕಂದ್ರೆ ಆಗಿರ್ತದೆ.
ಹಾಂ ಹಾಂ ಇದು ಹಿಂಗೆ ಆಗ್ಬೇಕು, ಇದು ಗೋಳಿ ಆಗ್ಬೇಕು. ಮತ್ತು ಬರೀ ತಾಟ್ನಾಗ ಹಾಕಿದ್ರೆ ಹಿಂಗೆ ತೆಳಗೆ ಬರಬಾರ್ದು.
ಹಾಂ ಹಾಂ, ಅಂದ್ರೆ ಹಿಂಗೆ ನೋಡ್ಬೋದು, ಹಿಂಗೆ ಚೆಕ್ ಮಾಡ್ಬೋದು.
ಹ್ಞೂ ಹಿಂಗೆ ಎರಡು ತೋರಿಸ್ದೆ. ಹಾಂ ಈಗ ಇದು ಆಗ್ಯದ. ನಾವು ಗ್ಯಾಸ ಬಂದ್ ಮಾಡೋಣ,
ಈಗ ಈಗ ಬಂದ್ ಮಾಡೋದೇನ್ರಿ ಗ್ಯಾಸ್?
ಬಂದ್ ಮಾಡೋಣ. ಬಂದ್ ಮಾಡಿ ಇದು ತಣ್ಣಗಾಗನ ಕಾಚಿನ ಬರ್ನ್ಯಾಗ ತುಂಬಿಡೋದು.
ಆಯ್ತು.
ಟನ್ ಟಡನ್.
ಟನ್ ಬೆಲ್ಲದ nellikayi ಮುರಬ್ಬ ರೆಡಿ. ಅತ್ತಿರೀತಿ ಯಾವಾಗ ತಿನ್ಬೇಕ್ರಿ?
ಮುಂಜಾನೆ ಅನ್ನ ಖಾಲಿ ಹೊಟ್ಟಿಲೆ ತಿನ್ಬೇಕಿದು.
ಇದ್ರ ಬೆನಿಫಿಟ್ಸ್ ಏನ್ರಿ ಅತ್ತಿ?
ಇದ್ರಾಗ ಸಿ ವಿಟಮಿನ್ ಅದ, ಫೈಬರ್ ಅದ. ಇದು ತಿನ್ನೋದ್ರಿಂದ ಪ್ರತಿಕಾರ ಶಕ್ತಿ ಜಾಸ್ತಿ ಆಗ್ತದೆ, ಆ್ಯಸಿಡಿಟಿ ಕಮ್ಮಿ ಆಗ್ತದೆ, ಡೈಜೆಷನ್ ಕ್ರಿಯಾ ಚಂದ ಆಗ್ತದೆ. ಮತ್ತು ಅದ್ರ ಜೊತೆಗೆ ಹಾರ್ಟ್, ಸ್ಕಿನ್ ಮತ್ತು ಹೇರ್ಗೆ ಭಾಳ ಚಲೋ ಇದು.
ಅತ್ತಿರಿ, ಇದು ಹೆಂಗ್ ಸ್ಟೋರ್ ಮಾಡೋದು ಮತ್ತು ಎಷ್ಟು ದಿನ ಚಲೋ ಉಳಿತದ ಇದು?
ಇದು ಕಾಚಿನ ಬಣ್ಣಾಗ ಹಾಕಿಡ್ಬೇಕು. ಮುಚ್ಚಳ ಮಾತ್ರ ಕಚ್ಚಿ ಮುಚ್ಚಬೇಕು. ಹಸಿ ಚಮಚ ಒಳಗೆ ಎದ್ದಬಾರ್ದು. ಮತ್ತು ಹಂಗೆ ಮಾಡಿದ್ರಂದ್ರೆ ಇದು ಮೂರು ನಾಲ್ಕು ತಿಂಗಳವರೆ ಇರ್ತದೆ.
ನೀವು ಅನ್ಬೋದು nellikayi ಹಂಗೇನು ತಿನ್ಬೋದಲ್ಲ, ಆದ್ರ ಒಬ್ಬೊಬ್ರಿಗ ಹಂಗ್ ತಿನ್ಲಿಕ್ಕೆ ಇಷ್ಟ ಆಗಲ್ಲ. ಹಿಂಗ್ ಮಾಡಿಟ್ರ ದೊಡ್ಡವರು ಸಣ್ಣವರು ಎಲ್ಲರೂ ತಿನ್ಬೋದು. ಇನ್ನೊಂದು ಸೀಸನ್ ಮುಗಿದ ಮೇಲೆ nellikayi ಸಿಗಂಗಿಲ್ಲ, ಮತ್ತೆ ನೀವು ಹಿಂಗ್ ಮಾಡಿಟ್ರೆ ಯಾವಾಗ್ಲೂ ತಿನ್ಬಹುದು. ಬೆಲ್ಲದ nellikayi ಮುರಬ್ಬ ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಟ್ಟಾರ. ಇದು ರೆಸಿಪಿ ನೀವು ಮಾಡ್ರಿ, ದಿನ ತಿನ್ರಿ, ಆರೋಗ್ಯವಾಗಿರಿ. ಮತ್ತೆ ಹೆಂಗಾಗ್ಯದ ಕಮೆಂಟ್ಸ್ ಮಾಡಕ್ ಮರಿಬೇಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಒಳ್ಳೆಯದಾಗಲಿ.